ಮರಿ ಜನ ತುಪ್ಪಳ ಅದಾವ ಇವು.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ಮಂಗಳವಾರ ದಿನ ಸುಮಾರು ಅಂದರೆ ಸುಮಾರು ತೆನೆ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಎಕ್ಸ್ಪೆಷಲಿ ಈ ಥರ ಟಗರು ಮರಿಗಳನ್ನ ಮೊನ್ನೆ ವಾರ ಮಂಗಳವಾರ ಕಳಿಸ್ಕೊಟ್ರೆ ತುಂಬಾ ಕಡಿಮೆ, ಬಟ್ ಕೆಲವೊಂದನ್ನು ಮಾತ್ರ ಕಳಿಸ್ಕೊಟ್ಟಿದ್ದೀನಿ. ಅದು ಬಿಟ್ಟರು ಜಾಸ್ತಿ ಸಂಖ್ಯೆಯಲ್ಲಿ ಏನು ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಸೊ ಹಾಗಾಗಿ ಇದೇ ನಾಳೆ ಅಂದರೆ April ಇಪ್ಪತ್ತನೇ ತಾರೀಕು, ಸೊ ನನ್ನ ಕಡೆಯಿಂದ ತುರುವೇಕೆರೆ ಮತ್ತು ಬೆಂಗಳೂರು ಮತ್ತು ತುಮಕೂರು ಮತ್ತು ಚನ್ನರಾಯಪಟ್ಟಣ ಸೇರಿದಂತೆ ಸೊ ಸುಮಾರು ಕಡೆ ನನ್ನ ಕಡೆಯಿಂದ ಈ ತರಹದ ಅಮ್ಮಿನ್ಗಡ್ ಎಳಗ ಟಗರು ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಮರಿಗಳು ಇದೇ ಏಜಲ್ಲಿ, ಅಂದರೆ ಒಂದು ನಾಲ್ಕು ತಿಂಗಳ, ನಾಲ್ಕೂವರೆ ತಿಂಗಳ, ಐದು ತಿಂಗಳ ಈ ಸೊ ಇದೇ ಒಂದು ಹೆಚ್ಚು ಕಡಿಮೆ ವಯೋಮಾನದಲ್ಲಿರುವಂಥ ಮರಿಗಳನ್ನ ಕಳಿಸ್ಕೊಡ್ತೀನಿ. ಸೊ ರೇಟ್ ಬಂದ್ಬಿಟ್ಟು ಆ ಮರಿಗಳ ತೂಕ, ಆ ಮರಿಗಳ ವಯಸ್ಸು, ಆ ಮರಿಗಳ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆ ತರಹದ ಮರಿಗಳನ್ನ ನಾನು ಜಾಸ್ತಿ ಪ್ರಮಾಣದಲ್ಲಿ ಕಳಿಸ್ಕೊಡ್ತೀನಿ. ಸೊ ನೋಡ್ಬೋದು, ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ ಮರಿಗಳನ್ನ ನಾನು ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ. ಅಂದರೆ ಈ ತರಹದ ಮರಿಗಳೇ ನನ್ನ ಹತ್ರ ಜಾಸ್ತಿ ಪ್ರಮಾಣದಲ್ಲಿ ಸೇಲ್ ಆಗುತ್ತೆ. ಮತ್ತು ನನ್ನ ಹತ್ರ ಸಿಗುವ ಮರಿಗಳು ತುಂಬಾ ಕ್ವಾಲಿಟಿಯುತವಾಗಿ, ತುಂಬಾ ನಾಜೂಕಾಗಿ, ತುಂಬಾ ನೀಳಾಗಿ, ತುಂಬಾ ಕ್ವಾಲಿಟಿಯುತವಾಗಿರುತ್ತೆ. ಸೊ ಹಾಗಾಗಿ ನನ್ನ ಕಡೆಯಲ್ಲಿ ಮಾರ್ಕೆಟ್ ಮತ್ತು ನನ್ನ ಕಡೆಯಿಂದ ಸಪ್ಲೈ ತುಂಬಾ ಜೋರಿರುತ್ತೆ. ಯಾವಾಗಲೂ ವೀಕ್ಲಿ ವೀಕ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾನು ಮರಿಗಳನ್ನ ಲೋಡ್ ಮಾಡ್ತೀನಿ. ಸೊ ನಾಳೆ ದಿನ ಇದ್ರ ಜೊತೆ ಜೊತೆಗೆ ಕೆಲವೊಂದು ಹಲ್ಲು ಆಗಿರುವಂಥ ಮರಿಗಳನ್ನ ನಾನು ಬಕ್ರೀದ್ ಪರ್ಪಸ್ ಅಂತ ಸುಮಾರು ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಅದು ಕೂಡ ನಿಮಗೆ ನಾಡಿದ್ದು ನನಗೆ ನಿಮಗೆ ವಿಡಿಯೋ ಮಾಡಿ ಹಾಕಿದ ಮೇಲೆ ಅದು ಕೂಡ ಕ್ಲಾರಿಫೈ ಆಗುತ್ತೆ. ಸೊ ಯಾಕಂದರೆ ಮೊನ್ನೆ ವಾರ ಕೊಡಬೇಕಾದಂಥ ಮರಿಗಳು ಸ್ವಲ್ಪ ನನ್ನ ಹತ್ರ ಬಾಕಿ ಉಳ್ಕೊಂಡಿದೆ. ಯಾಕಂದರೆ ಮೊನ್ನೆ ವಾರ ಸೊ ಜಾಸ್ತಿ ಪ್ರಮಾಣದಲ್ಲಿ ನನ್ನ ಹತ್ರ ಈ ಥರ ಹಲ್ಲು ಹಾಕಿರುವಂಥ ಕುರಿ ಮರಿಗಳು ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಲೇಟ್ ಮಾಡಿ ಈ ವಾರ ಕಳಿಸ್ಕೊಡ್ತೇನೆ. ಸೊ ಅದು ಕೂಡ ನಿಮಗೆ ವಿಡಿಯೋ ಕೂಡ ಬರುತ್ತೆ. ಸೊ ನಿಮಗೂ ಕೂಡ ಈ ಥರ ಕ್ವಾಲಿಟಿಯುತವಾದಂಥ ನಾಲ್ಕು ತಿಂಗಳ, ನಾಲ್ಕೂವರೆ ತಿಂಗಳ, ಮೂರು ತಿಂಗಳ ಮರಿಗಳು ಬೇಕಾದರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಿಮಗೆ ಎಪ್ಪತ್ತು, ಎಂಬತ್ತು, ಅರವತ್ತು, ನಲ್ವತ್ತು, ಐವತ್ತು ಬೇಕಾದರೆ ನೇರವಾಗಿ ನನ್ನ ಫಾರ್ಮ್ಗೆ ಅಥವಾ ನನ್ನ ಮನೆಗೆ ಬಂದು ವಿಸಿಟ್ ಮಾಡಿ ನಿಮ್ಗೆ ಬೇಕಾದಂಥ ಅಂಕಿ ಸಂಖ್ಯೆಯಲ್ಲಿ ಮರಿಗಳನ್ನ ನೀವು ಎತ್ತಾಕೊಂಡು ಹೋಗ್ಬೋದು. ಬಟ್ ಇಲ್ಲ ಬ್ರದರ್, ನಿನ್ನ ಮೇಲೆ ನಂಬಿಕೆ ಇದೆ, ಸೊ ನಿನ್ನ ಮರಿಗಳನ್ನ ಕಳಿಸ್ಕೊಡೋದು ನಾವೆಲ್ಲ ನೋಡ್ತಾ ಇರ್ತೀವಿ ಅಂತ ತುಂಬ ಜನ ನನ್ನ ಮೇಲೆ ಭರವಸೆ ಇಟ್ಟು ಸೊ ಆಲ್ಮೋಸ್ಟ್ ನನ್ನ ಹತ್ರ ಬರೋರ ಸಂಖ್ಯೆ ಅಂದರೆ ತುಂಬ ಅಂದರೆ ತುಂಬಾ ಕಡಿಮೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಮೇಲ್ಗಡೆ ನನ್ನ ನಂಬರನ್ನು ನಾನು ಡಿಸ್ಪ್ಲೇ ಮೇಲೆ ಬಿಟ್ಟಿದ್ದೀನಿ. ಈ ನಂಬರ್ಗೆ ಕಾಲ್ ಮಾಡಿ. ಅಕಸ್ಮಾತ್ ನಾನು ಕಾಲನ್ನು ಪಿಕ್ ಮಾಡಿದ್ರೆ ನಾರ್ಮಲ್ ಟೆಕ್ಸ್ಟ್ ಮಾಡಿ. ಯಾಕಂದರೆ ನನಗೆ ಸುಮಾರು ಫೋನ್ ಕಾಲ್ಗಳು ಬರೋದ್ರಿಂದ ನಾನು ಹೆಚ್ಚಿನ ಪ್ರಮಾಣದಲ್ಲಿ ಆ ಫೋನ್ ಕಾಲ್ಗಳನ್ನ ಪಿಕ್ ಮಾಡೋದಿಲ್ಲ. ಸೊ ಹಾಗಾಗಿ ತುಂಬ ಜನ ನನ್ನ ಮೇಲೆ ಬೇಜಾರಾಗಿರ್ತಾರೆ. ಸೊ ದಯವಿಟ್ಟು ಯಾರು ಕೂಡ ಬೇಜಾರಾಗಬೇಡ್ರಿ. ಸುಮಾರು ಫೋನ್ ಕಾಲ್ ಬರೋದ್ರಿಂದ ನನಗೆ ಈ ಥರ ಸ್ವಲ್ಪ ಒತ್ತಡ ಆಗಿ ನಾನು ಫೋನ್ ಕಾಲನ್ನು ಅಟೆಂಡ್ ಮಾಡಿರೋದಿಲ್ಲ. ಮತ್ತು ನಾನು ಕೂಡ ನನ್ನದೇ ಆದ ಫಾರ್ಮಲ್ಲಿ ಕೆಲವು ಟೈಮ್ ಕೆಲಸ ಮಾಡೋ ಟೈಮಲ್ಲಿ ಕೂಡ ಫೋನ್ ಬಂದಿರುತ್ತೆ. ಸೊ ಈ ಕಾರಣಾಂತರಗಳಿಂದ ನಾನು ಕಾಲನ್ನು ಪಿಕ್ ಮಾಡಿರೋದಿಲ್ಲ ಹೊರತು ಅದು ಬಿಟ್ಟು ನನ್ನ ಹತ್ರ ನಿಮ್ಮ ಜೊತೆ ಮಾತಾಡಬಾರ್ದು, ನಿಮ್ಮ ಹತ್ರ ವ್ಯವಹಾರ ಮಾಡಬಾರ್ದು ಅಂತ ಉದ್ದೇಶ ಏನಿರೋದಿಲ್ಲ. ಸೊ ದಯವಿಟ್ಟು ದಯವಿಟ್ಟು ಯಾರೂ ಕೂಡ ಬೇಜಾರಾಗಬೇಡಿ. ಸುಮಾರು ಜನ ನನಗೆ ಕಾಮೆಂಟ್ ಕೂಡ ಮಾಡಿರ್ತಾರೆ. ಸುಮಾರು ಜನ ಕೂಡ ನನಗೆ ಫೋನಲ್ಲಿ ಬೈದಿರ್ತೀರ. ಸೊ ನೀವು ಬೈಯೋದೇ ನನಗೇನು ಬೇಜಾರಾಗಿಲ್ಲ, ಯಾಕಂದರೆ ನಾನು ಕಾಲನ್ನು ಪಿಕ್ ಮಾಡಿರೋದಿಲ್ಲ. ಆ ಕಾರಣಕ್ಕೆ ನೀವು ಈ ಥರ ಒಂದು ತಾಪತ್ರೆಯನ್ನು ಅನುಭವಿಸಿರ್ತೀರ. ಸೊ ಅದೇನೇ ಇರಲಿ, ಮತ್ತೊಮ್ಮೆ ನನ್ನ ಕಡೆಯಿಂದ ಸಾರಿ. ನಾಳೆ ದಿನ ಕೂಡ ಮತ್ತು ಬೆಂಗಳೂರು, ನೆಲಮಂಗಲ, ತುಮಕೂರು ಮತ್ತು ಕೆ ಆರ್ ಪುರಮ್ಮು, ದಾಸರಹಳ್ಳಿ, ಹೆಬ್ಬಾಳ, ಗೊರಗುಂಟೆಪಾಳ್ಯ, ಸೊ ಹೀಗೆಲ್ಲ ಮುಖ ಕಾಯಮಿಂಗ ಅಂದರೆ ವೀಕ್ಲಿ ವೀಕ್ಲಿ ಯಾವ ಥರ ಗಾಡಿ ಬರುತ್ತೆ, ಸೊ ಅದೇ ಥರ ಗಾಡಿ ಬರುತ್ತೆ. ಅದ್ರ ಜೊತೆಗೆ ಮೈಸೂರು ಕಡೆ ನನ್ನ ಕಡೆಯಿಂದ ಗಾಡಿ ಬರುತ್ತೆ. ಅಲ್ಲಿ ಮೈಸೂರಲ್ಲಿ ಬಂದುಬಿಟ್ರೆ ಮಂಡ್ಯ ಕಡೆ ಗಾಡಿ ಬರುತ್ತೆ. ಮಳವಳ್ಳಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಚೀನ್ಯ, ಬೊಗಾದಿ, ಸೊ ಪಾಂಡವಪುರ, ಮೇಲ್ಕೋಟೆ. ಸೊ ಕೆಲವೊಬ್ಬರು ಕೆ ಆರ್ ಪೇಟೆಯಿಂದ ಹತ್ತತ್ರ ಆಗೋರು ಮೇಲ್ಕೋಟೆ ಬಂದು ತೊಗೋತಾರೆ. ಸೊ ಕೆಲವೊಬ್ಬರು ಹಾಸನ ಕಡೆಯಿಂದ ಹತ್ತತ್ರ ಆಗೋರು ಬೆಳ್ಳೂರು ಕ್ರಾಸಿಗೆ ಬಂದು ತೊಗೋತಾರೆ. ಸೊ ನಿಮಗೂ ಕೂಡ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಸೊ ಈ ಒಂದು ಲೊಕೇಶನ್ ಏನನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ಲೊಕೇಶನ್ಗೆ ನಿಮಗೆ ನೇರವಾದರೆ ಸೊ ನೀವು ಕೂಡ ಮರಿಗಳನ್ನ ತೊಗೊಳೋದಕ್ಕೆ ನನ್ನ ಹತ್ರ ಟ್ರೈ ಮಾಡಿ. ಮತ್ತು ನನ್ನ ಹತ್ರ ಸಿಗೋ ಮರಿಗಳು ಆಲ್ಮೋಸ್ಟ್ ಇದೇ ಒಂದು ಏಜಲ್ಲಿ ಇರುತ್ತೆ. ಇನ್ನೇನು ಬಕ್ರೀದು ಹತ್ತತ್ರ ಬಂದಿದೆ. ಸೊ ಆಲ್ಮೋಸ್ಟ್ ಈಗಾಗಲೇ ಕೆಲವೊಬ್ಬರು ಈ ಥರ ಮರಿಗಳನ್ನ ನನ್ನ ಹತ್ರ ಜಾಸ್ತಿ ಪ್ರಮಾಣದಲ್ಲಿ ಕೇಳಿ ಈಗಾಗಲೇ ಪಡ್ಕೋತಾ ಇದ್ದಾರೆ. ಸೊ ಯಾಕಂದರೆ ನಾನು ಈ ಥರ ಮರಿಗಳನ್ನ ಕೊಡೋದು ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತು. ಹಾಗಾಗಿ ಈ ಥರ ಮರಿಗಳನ್ನ ಏನು ರೀತಿ ಕಳಿಸ್ಕೊಡ್ತೀರಾ ಬ್ರದರ್ ಅಂತ ತುಂಬ ವೀಡಿಯೋಗಳನ್ನ ನೋಡಿ ಕೆಲವೊಬ್ಬರು ನಾನು ಹಾಕಿದಂಥ ವೀಡಿಯೋಗಳ ಸ್ಕ್ರೀನ್ಶಾಟನ್ನೇ ತೆಗೆದು ನನ್ನ ವಾಟ್ಸಪ್ಪಲ್ಲಿ ಹಾಕಿ ನನಗೆ ಈ ಥರ ಮರಿಗಳನ್ನ ಕಳಿಸ್ಕೊಡಿ ಅಂತಿರ್ತಾರೆ. ಸೊ ಈ ಥರ ಮರಿಗಳನ್ನ ನಾನು ಬಕ್ರೀದ್ ಮುಗಿದ ತಕ್ಷಣ ಮತ್ತು ಬಕ್ರೀದ್ ಒಳಗಾಗಿ ನಿಮಗೆ ಬೇಕಾದರೆ ನನಗೆ ವಿಜಿ ಕಾಂಟ್ಯಾಕ್ಟ್ ಮಾಡಿ, ಸೊ ಕಳಿಸ್ಕೊಡ್ತೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.